Hi friends, good morning. ಇಲ್ಲಿ ನೋಡಿ, ನಾನು ಅವತ್ತು ಸಿರಿನ ಕಾಪಾಡ್ಕೊಂಡು ಬಂದಿದ್ದೆ ಅಲ್ವಾ, ಆ ಸಿರಿ ಇಲ್ಲಿ ಮೊಟ್ಟೆ ಇಕ್ಕಿದ್ದಾಳೆ. ನಾನು ಅಂದರೆ ಲಾಲ್ಬಾಗ್ ಹತ್ರ ನನಗೆ ಸಿಕ್ತು ಅಂತ ಹೇಳ್ಬಿಟ್ಟು ಕೆಲವು ಎರಡು ಮೂರು ವೀಡಿಯೋ ಮಾಡ್ಕೊಂಡು ಬಂದಿದ್ದೆ. ಇದು ನಂದು ಬಾತ್ರೂಮ್, ಟಾಯ್ಲೆಟ್. ನಾನು ಟಾಯ್ಲೆಟ್ ವಿಂಡೋದಲ್ಲಿ ಬಂದುಬಿಟ್ಟು ಇಲ್ಲಿ ಮೊಟ್ಟೆ ಇಕ್ಕಿದ್ದಾಳೆ. ನಾನು ಮುಟ್ಟಿದ್ರೆ ಮರಿ ಮಾಡಿಸಲ್ವಾ, ನೋಡಿ ಬಂದಿದ್ದಾಳೆ. ಇದು ನಾವು ಫಸ್ಟ್ ಫ್ಲೋರಲ್ಲಿದ್ದೀವಿ. ಹೆಂಗಿದೆ ಅಂತಂದರೆ ಆ್ಯಕ್ಚುಲಿ ಇವಾಗ ಬರ್ತಾಳೆ ನೋಡಿ, ಬರ್ತಾ ಇದ್ದಾಳೆ. ಬಂದ್ಲು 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 ಬರ್ತಾ ಇರ್ತಾಳೆ. ಆ ಮೊಟ್ಟೆ ಮುಟ್ಟಬೇಕಂತ ನನಗೆ ಆಸೆ, ಮುಟ್ಟಿದ್ರೆ ಇದಾಗಲ್ವಾ? ಬಿಸಿ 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 ಚಿಕ್ಕ ಚಿಕ್ಕ ಮೊಟ್ಟೆ ಇದೆ ಇಲ್ಲಿಗೆ. ಇದಕ್ಕೆ ಅಯ್ಯಯ್ಯೋ ಬಂದ್ಬಿಟ್ಲು ಬಂದ್ಬಿಟ್ಲು. ಇದಕ್ಕೆ ಆ್ಯಕ್ಚುಲಿ ನಾನು ಕೋಳಿ ಮೊಟ್ಟೆನ ಹಾಕ್ಬಿಡೋಣ ಅಂತ ಅನ್ಕೊತಾ ಇದ್ದೀನಿ. ಕೋಳಿ ಮೊಟ್ಟೆ ಹಾಕಿದ್ರೇ ಮರಿ ಮಾಡಿಸುತ್ತೆ ಅಂತ. ನಂದು ನಾಟಿ ಕೋಳಿ ಮೊಟ್ಟೆ ಇದೆಲ್ಲ ತಗೊಂಡು ಬಂದು ಮಾಡಿ ಆ ಕೋಳಿ ಮರಿನ ಅಂದರೆ ವೀಡಿಯೋದಲ್ಲೆಲ್ಲ ಮಾಡ್ತಾರಲ್ಲ ಕಾವಿ ಕೊಡೋಕ್ಕೆ, ಹೆಂಗೆ ಮಾಡಿದ್ರೆ ಹಂಗಿಟ್ರೆ ಏನಾಗುತ್ತೆ ಅಂತ ಟ್ರೈ ಮಾಡೋಣ. ನನ್ನ ಹತ್ರ ನಾಟಿ ಕೋಳಿ ಮೊಟ್ಟೆ ಇದೆ, ತುಂಬ ಚಿಕ್ಕದು, ನಮ್ಮ ಅಜ್ಜಿ ಕೊಟ್ಟಿದ್ದಾರೆ. ತುಂಬ ಚಿಕ್ಕ ಮೊಟ್ಟೆ ಇದೆ. ಈ ಮೊಟ್ಟೆನ ತಗೊಂಡೋಗಿ ಅಲ್ಲಿ ಇಟ್ಬಿಟ್ರೆ ಅದು ಆ್ಯಕ್ಚುಲಿ ಇಲ್ಲಿ ಬಂದಿದ್ದಾಳೆ ಸಿರಿ. ಇಲ್ಲಿಟ್ಟರೆ ಇಲ್ಲಿಟ್ಟರೆ ನೋಡಿ, ಇಲ್ಲಿ ಬಂದು ನೋಡ್ತಾ ಇದ್ದಾಳೆ, ಬಂದು ನೋಡ್ತಾ ಇದ್ದಾಳೆ. ಅದೇ ಕಾಣಿಸ್ತಾ ಇದೆಯಾ? ಯಾಕೋ ಇದಕ್ಕೆ ಬೇಡ, ಇದು ಪಾಪ ಇವಾಗೆ ಬೇಡ. ಸರಿ ಆಯಿತು. ಅವಳಿಗೆ ನೋಡ್ತಾ ಇದ್ದಾಳೆ, ಹೆಂಗೆ ಅಬ್ಸರ್ವ್ ಮಾಡ್ತಾ ಇದ್ದಾಳೆ. ಇರಿ, ನೋಡ್ತಾ ಇದ್ದಾಳೆ ನಾನು ಮೊಟ್ಟೆನ ಏನು ಮಾಡ್ತಾ ಇದ್ದೀನಿ ಅಂತ. ಇಲ್ಲಿ ಇಟ್ಟಿದ್ದಾಳೆ. ನಾನು ಈ ಮೊಟ್ಟೆ ತೊಗೊಂಡು ಬಂದು ಇಲ್ಲಿ ಇಡೋಣ ಅಂದ್ಕೊಂಡಿದ್ದೀನಿ. ನಾಟಿ ಮೊಟ್ಟೆ ಕೋಳಿ ಇಟ್ಬಿಟ್ರೆ, ಅಂದರೆ ನಾಟಿ ಮೊಟ್ಟೆನ ಅಲ್ಲಿಟ್ಟರೆ ಅದು ಕಾವಿ ಕೊಟ್ಬಿಟ್ಟು ಕೋಳಿ ಮರಿ ಮತ್ತು ಪಾರಿವಾಳ ಮರಿ ಎರಡು ಪಕ್ಕ ಪಕ್ಕ ಬಂದರೆ ಹೆಂಗಿರುತ್ತೆ ಅಂತ ನನ್ನ ಐಡು, ನನ್ನ ಥಾಟ್ಸು. ಹೆಂಗಿರುತ್ತೆ, ಆಗುತ್ತಾ ನಿಜ? ನಮ್ಮ ಮನೇಲಿ ಕೇಳಿದ್ದಕ್ಕೆ ಅದು ಜಾಸ್ತಿ ಹೊತ್ತು ಆಗಲ್ಲ, ಅದು ಬೇಗ ಕಾವಿ ಕೊಟ್ಬಿಟ್ಟು ಬಿಟ್ಬಿಡುತ್ತೆ, ಸೊ ಇಡಬೇಡ ಅಂದರು. ಸೊ ಇಲ್ಲ ಬೇಡವಾ, ಇಡ್ಲಾ ಬೇಡವಾ ಅಂತ ಥಿಂಕ್ ಮಾಡ್ತಾ ಇದ್ದೀನಿ. ಕಾವಿ ಕೊಟ್ಟರೆ ಕರೆಕ್ಟಾಗಿ ಅದು ಕೋಳಿ ಮರಿಗಳಾದರೆ ಮೊಟ್ಟೆಗೆ ಕಾವಿ ಕೊಟ್ಬಿಟ್ಟು ಬಂತು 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 ಬಂದ್ಲು ನೋಡಿ. ನಮ್ಮ ಸಿರಿ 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 ಅಂತ ಹೆಸರಿಟ್ಟಿದ್ದೀನಿ ನಾನು. ಎಷ್ಟೊಂದು ವೀಡಿಯೋಗಳು ಮಾಡಿದೆ. ಬಂದು ಕೂತ್ಕೊಂಡಿದ್ದಾಳೆ. ಈಗ ಮೊಟ್ಟೆ ಮೇಲೆ ಹೋಗಿ ಕೂತ್ಕೊತಾಳೆ. ನನ್ನ ರೆಸ್ಟ್ ರೂಮ್ ಇದು ಆ್ಯಕ್ಚುಲಿ. ಯಾವಾಗಲೂ ಬರ್ತಾ ಇರ್ತೀನಿ, ಒಂದೊಂದು ಸಲ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಏನು ಮಾಡ್ತಾಳೆ ಗೊತ್ತಾ, ಹಿಂಗೆ ನೋಡ್ತಾ ಇರ್ತಾಳೆ ಭಯ ಪಡದೆ. ಅಂದರೆ ನಾನು ಹೋಗ್ಬಾರ್ದು ಹೋಗ್ಬಾರ್ದು ಅಂತ ಹೋಗಿ ಕೂತ್ಕೊತಾ ಇದ್ದಾಳೆ, ಕೂತ್ಕೊತಾ ಇದ್ದಾಳೆ.
ನೋಡಿ ಕುತ್ಕೊತಾ ಇದ್ದಾಳೆ. ಸೊ ಈಗ ಹೋಗಿ ಮೊಟ್ಟೆಗೆ ಕಾವು ಕೊಡ್ತಾ ಇರ್ತಾಳೆ ಯಾವಾಗಲೂ. ನಾನು ಬೇಕಾ ಬೇಡವಾ ಅಂತ ಅನ್ನೋದು, ಅಂದರೆ ನಾನು ಬಂದಾಗ ಆರೋಗ್ತಾ ಇದ್ಲು ಫಸ್ಟು ನಾನು ಇಟ್ಕೊಂಬಿಡ್ತೀನಿ ಅಂತ ಅಂದ್ಬಿಟ್ಟು ಭಯ ಪಟ್ಕೊಂಡು. ಅಂದರೆ ನಮ್ಮನೇಲೇ ಎಷ್ಟೊಂದು ಹಿಂಗೆ ಮೊನ್ನೆ 2-3 ವೀಡಿಯೋ ಹಾಕಿದ್ನಲ್ಲ, ಆ ವೀಡಿಯೋ ಹಾಕಿದಾಗ ಅಲ್ಲಿ ಆ ಸಿಂಕೆಲ್ಲಿ ಕೂತ್ಕೊತಾ ಇದ್ಲು. ಸಿಂಕೆಲ್ಲಿ ಬಂದು ಕೂತ್ಕೊಳ್ಳೋದು, ಇಲ್ಲಾಂದರೆ ಕಾರ್ನರಲ್ಲಿ ಕೂತ್ಕೊಳ್ಳೋದು, ಏಟಾಗಿ ಹೋಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಯಾರೋ ಕಾರಲ್ಲಿ ಹೊಡೆದ್ಬಿಟ್ಟು ಏಟಾಗಿದ್ದಿದ್ದು ಲಾಲ್ಬಾಗ್ ಹತ್ರ ಸಿಕ್ಕಿತ್ತು ನನಗೆ. ಲಾಲ್ಬಾಗಿಂದ ಬರಬೇಕಾದ್ರೆ ಜಯನಗರ ಲಾಲ್ಬಾಗ್ ಇನ್ ಬಿಟ್ವೀನಲ್ಲಿ ಸಿಕ್ತು ನನಗೆ ಇದು. ನಾನು ಅದಕ್ಕೆ ಇಲ್ಲೆಲ್ಲ ಗಾಯ ಆಗಿತ್ತು, ಅದಕ್ಕೆಲ್ಲ ಔಷಧಿ ಸಿರಪ್ಪೆಲ್ಲ ಬರ್ಸ್ಕೊಂಡು ಬಂದು ಡಾಕ್ಟ್ರ್ ಅಂತ ಅದು ಹಾಕಿದ್ದೆ. ಇವಾಗ ನೋಡಿದ್ರೆ ಇದಾಗಿದ್ದಾಳೆ. ಅಂದರೆ ಆದರೂ ನಾವು ಸಾಕಿರೋದಲ್ಲ ಅಲ್ವಾ ಅದು, ಅಂದರೆ ಎಲ್ಲೋ ಸಿಕ್ಕಿರೋದು ಅದು, ಕಾಡು ಪ್ರಾಣಿಗಳು. ಇದು ನಮ್ಮ ಇಂಡಿಯಾದಲ್ಲಿ ಆ ಮೊಟ್ಟೆ ಥರ ಮಾಡಿಕೊಂಡು ಹಿಂಗೆ ಬಂದು ಕಾವೆ ಕೊಟ್ಟು ಇದು ಮರಿ ಹೆಂಗಾಗುತ್ತೆ ಅಂತ ಅಂದ್ಬಿಟ್ಟು ಕೂಡ ಪ್ರಯೋಗ ಇದು. ಬಾಯ್ ಬಾಯ್, ಸೇ ಬಾಯ್ ಸಿರಿ.